ಮನ್ರೇಗಾ ಯೋಜನೆಯಲ್ಲಿನ ದೋಷಗಳನ್ನು ಸರಿಪಡಿಸಲು ವಿಕಸಿತ ಭಾರತ ಉದ್ಯೋಗ ಮತ್ತು ಜೀವನೋಪಾಯ ಖಾತರಿ ಮಿಷನ್ ವಿಬಿ ಜಿ ರಾಮ್ ಜಿ ಯೋಜನೆ ಪೂರಕವಾಗಿದೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೋಲಾರದಲ್ಲಿಂದು ಹೇಳಿದರು. ಯೋಜನೆ ಅಡಿ ಕೆಲಸದ ದಿನಗಳನ್ನು 100ರಿಂದ 125 ದಿನಗಳಿಗೆ ಹಾಗೂ ಕೂಲಿ ಮೊತ್ತವನ್ನು 370 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. 2 ವಾರದಲ್ಲಿ ಕೂಲಿ ಹಣ ಫಲಾನುಭವಿಯ ಖಾತೆಗೆ ನೇರ ಜಮೆಯಾಗುವಂತೆ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ಅಲ್ಲದೆ ಬಯೋಮೆಟ್ರಿಕ್ ಹಾಜರಾತಿಯಿಂದಾಗಿ ಗುತ್ತಿಗೆದಾರರು ಯಂತ್ರಗಳಿಂದ ಕೆಲಸ ಮಾಡಿಸಿ ಯೋಜನೆಯ ಹಣ ವಂಚಿಸುವುದನ್ನು ತಪ್ಪಿಸಲು ಕ್ರಮ ಕೈಗೊಳ್ಳಲಾಗಿದೆ. ಆದರೆ ವಿರೋಧ ಪಕ್ಷಗಳು ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ಹೇಳಿದರು.
ಕೊಡುವಂತದ್ದನ್ನು ಮಾಡಿದ್ದೇವೆ. ಕೇವಲ 340 ರೂಪಾಯಿ ಕೊಡ್ತಿತ್ತು, 370 ರೂಪಾಯಿಗೆ ಅದನ್ನು ಏರಿಸಿದ್ದೇವೆ. 3 ತಿಂಗಳು 4 ತಿಂಗಳಾದ್ರೂ ಯಾರಿಗೂ ಹಣ ಸಿಗ್ತಿರ್ಲಿಲ್ಲ. ಕನಿಷ್ಠ ಪಕ್ಷ 1 ವಾರ, ಗರಿಷ್ಠ ಪಕ್ಷ 2 ವಾರ, ಅಂದ್ರೆ 14 ದಿನಗಳ ಒಳಗೆ ಆ ದುಡಿಮೆ ಮಾಡಿದವರ ಕೈಗೆ ಹಣ ಬರಬೇಕು ಅಂತಕ್ಕಂಥ ಉದ್ದೇಶ ಬಿಟ್ಟು ಅದನ್ನು ಮಾಡಿದ್ದೇವೆ.